ಧ್ವನಿ ಧ್ವನಿಮುದ್ರಣ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ ಒಳ್ಳೆಯ ದಿನವಾದ್ದರಿಂದ ಯುಗಾದಿ ಹಬ್ಬ ದಿನ ಪೂಜೆ ಮಾಡಿ ಸಾಧುಕೋಕಿಲ್ ಅವರ ಲೂಪ್ ಸ್ಟುಡಿಯೋದಲ್ಲಿ ಕೆಲಸ ಶುರುವಾಗಿದೆ ಮಾತಿಗೆ ತುಂಬ ಬೇರೆ ಥರದೇ ಪ್ರಾಮುಖ್ಯತೆ ಇರೋದ್ರಿಂದ ನರೇಟಿವ್ ತುಂಬ ಜಾಸ್ತಿ ಇರೋದರಿಂದ ನಾವು ತುಂಬ ಮುಂಚೆನೇ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ ಬರವಣಿಗೆ ಕಾರ್ಯ ಅವರು ಮತ್ತು ಸಂಭಾಷಣೆ ಚಂದ್ರಚೂಡವರು ಮಾಡ್ತಾ ಇರೋದ್ರಿಂದ ಅದರ ಬಗ್ಗೆ ತುಂಬ ವರ್ಕ್ ಮಾಡ್ತಾ ಇದ್ದಾರೆ ಈಗ ಒಂದೆರಡು ದಿನ ಯಾಪು ದಿನ ಮತ್ತೆ ನಾವು ಶೂಟಿಂಗ್ ಶುರು ಮಾಡ್ತೀವಿ ಅದಕ್ಕೆ ಮುಂಚಿತವಾಗಿ ಏನೇನಾದರೂ ಒಂದಷ್ಟು ವಿಷಯಗಳು ಬೇಕಲ್ಲ ಅದನ್ನು ಬರವಣಿಗೆ ಶುರು ಮಾಡಿದ್ದೀವಿ ಚಿತ್ರೀಕರಣ ಗೆಳೆಯ ಹೇಳಿದಾಗ ಇನ್ನೊಂದು ಹದಿನೇಳು ಹದಿನೆಂಟು ದಿನಗಳ ಕಾಲ ಒಂದೇ ಶೆಡ್ಯೂಲಲ್ಲಿ ನಾವು ಶೂಟ್ ಮಾಡಿದ್ರೆ ಶೂಟಿಂಗ್ ಫಿನಿಶ್ ಆಗುತ್ತೆ ನಂತರದ ಕೆಲಸಗಳು ನಡೆಯುತ್ತೆ ಜೂನ್ ಜೂನ್ ಅಂತ ನಾವು ಏಪ್ರಿಲ್ ಅಂತಲೇ ಮೊದಲು ಹೇಳಿದ್ವಿ ಕಾರಣಾಂತರಗಳಿಂದ ಆಗಲಿಲ್ಲ ಅದು ಆಮೇಲೆ ಅಷ್ಟು ಸ್ಪೀಡಾಗಿ ಕೆಲಸ ಮಾಡೋದಕ್ಕೂ ಆಗಲಿಲ್ಲ ತುಂಬ ರಶ್ ಇದೆ ಎಲ್ಲ ಸ್ಟುಡಿಯೋಗಳು ಬ್ಯುಸಿ ಇದ್ದಾವೆ ಎಲ್ಲರೂ ಬ್ಯುಸಿ ಇದ್ದಾರೆ ಮ್ಯೂಸಿಷಿಯನ್ಸು ಎಲ್ಲರೂ ಬ್ಯುಸಿ ಇದ್ದಾರೆ ಹಾಗಾಗಿ ಒಂದು ಸ್ವಲ್ಪ ತಡ ಆಗುತ್ತೆ ನಾವೆಲ್ಲ ಮುಗಿಸಿ ಕುಂಬಳಕ್ಕೆ ಹೊಡೆದು ಬಂದು ಇನ್ನೊಂದು ಪ್ರೆಸ್ಮೆಂಟ್ ಮಾಡಿ ನಾವು ಕರೆಕ್ಟ್ ರಿಲೀಸ್ ಡೇಟ್ ಪ್ಲಾನ್ ಮಾಡಿ ನಿಮಗೆ ತಿಳಿಸ್ತೀವಿ ಪ್ರೇಕ್ಷಕರಿಗೆ ಆ ನಿಟ್ಟಿನಲ್ಲಿ ಈ ಸಿನಿಮಾ ಯಾವುದೇ ಕಾರಣಕ್ಕೂ ಅವರು ಇಟ್ಕೊಂಡ್ರು ಯಾವ ನಿರೀಕ್ಷೆನೂ ಸುಳ್ಳಾಗೋದಿಲ್ಲ ಒಂದು ಅದ್ಭುತವಾದ ಮತ್ತೊಂದು ಅದ್ಭುತವಾದ ಪ್ರೇಮಕತೆ ತುಂಬ ಮೆಲೋಡಿಯಸ್ ಆದ ಹಾಡುಗಳು ಅರ್ಥಪೂರ್ಣವಾದ ಸಂಭಾಷಣೆ ಛಾಯಾಗ್ರಹಣ ಪ್ರತಿಯೊಂದೂ ಪ್ರೊಡಕ್ಷನ್ ವ್ಯಾಲ್ಯೂಸ್ ಆಗ್ಬೋದು ಪಾತ್ರಗಳೇನು ಬೇಡ್ತಾಯಿದೆಯೋ ಸಿನಿಮಾ ಚಿತ್ರಕಥೆ ಏನು ಇದೆಯೋ ಅದನ್ನು ತುಂಬ ಸಹಕಾರ ಕೊಟ್ಟ ನಿರ್ಮಾಪಕರು ಅದನ್ನು ಚೆಂದಾಗೆ ಚೆಂದ ನಡೆಸಿರೋ ಡೈರೆಕ್ಟ್ರು ಮುದ್ದಾಗಿ ತೋರಿಸ್ತಾ ಇರೋ ನಮ್ಮ ಕ್ಯಾಮ್ರಾಮನ್ ಎಲ್ಲ ಆರ್ಟಿಸ್ಟು ರಚಿತ ಆಗ್ಬೋದು ಸಂಪತ್ ಅವರ ಹಾಡು ಈಗ ರಘು ಸಾರ್ ಇದ್ದಾರೆ ರಾಗಿಣಿ ಇದ್ದಾರೆ ನವೀನ್ ಚೇತನ್ ಚಂದ್ರ ಇದ್ದಾರೆ ತಬಲಾ ನಾಣಿ ಇದ್ದಾರೆ ಸಾಧು ಕೋಕಿಲ್ ಇದ್ದಾರೆ ಎಲ್ಲ ಪಾತ್ರವರ್ಗ ತುಂಬ ಮಜವಾಗಿದೆ ಒಂದು ಸಿನಿಮಾಗೆ ಯಾವ ಯಾವ ಅಂಶಗಳು ಬೇಕೋ ಒಂದು ಪ್ರೇಮಕತೆಗೆ ಯಾವುದು ಏನು ಬೇಕು ಉತ್ಕಟತೆ ಅದೆಲ್ಲವನ್ನೂ ತುಂಬ ಪ್ರಪೋರ್ಷನೇಟಾಗಿ ಇದ್ದಾರೆ ಇತ್ತೀಚೆಗೆ ಇರುತ್ತೆ ಇಲ್ಲಿ ಕಲಾವಿದರುಗಳಿಗೆ ಯಾವತ್ತು ಒಂದೇ ಥರದ್ದು ಪಾತ್ರಕ್ಕೆ ಸ್ಟಾರನಾಗಿ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ ಆಮೇಲೆ ನಾನು ಮೊದಲಿಂದಾನು ಅದನ್ನೇ ಮಾಡ್ಕೊಂಡು ನಾನು ಇತ್ತೀಚೆಗೆ ಅಂತೇನಲ್ಲ ನನ್ನ ಕೆರಿಯರ್ ಬಿಗಿನಿಂಗಿಂದನೂ ಇವತ್ತಿನ ತನಕ ಬೇರೆ ಬೇರೆ ಥರದ ಪಾತ್ರಗಳೇ ಮಾಡ್ಕೊಂಡ್ಬಂದಿರೋದು ಆದರೆ ಸಂಜು ನಂತರ ಈ ಥರದೊಂದು ಪ್ರೇಮಕತೆ ಮತ್ತೆ ನಾನು ಅದು ಮಾಡಿರಲಿಲ್ಲ ಗೆಳೆಯ ಈ ವಿಷಯ ಈ ಲೈನ್ ಹೇಳಿದಾಗ ತುಂಬ ಎಕ್ಸೈಟ್ ಆಗಿ ತುಂಬ ಥ್ರಿಲ್ಲಾಗಿ ಇದನ್ನು ಮಾಡ್ತಾಯಿದ್ದೆ ಈಗ ಏನಾಯಿತು ಒಬ್ಬ ಸಿಡ್ಲ್ ಘಟ್ಟ ಶೂಟಿಂಗ್ ಮಾಡ್ತಾ ಇದ್ದಾಗ ಸಾಕಷ್ಟು ಜನ ಫೋನ್ ಮಾಡಿದ್ರು ನನ್ನ ಪತ್ರಕರ್ತ ಮಿತ್ರರು ಅದೇನು ಶಿಡ್ಲ್ ಘಟ್ಟ ಅದು ಯಾಕೆ ಶಿಡ್ಲ್ ಘಟ ಸೊ ಅದಕ್ಕೊಂದಿನ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದೆ ಸೊ ನನ್ನ ಮಾಧ್ಯಮದ ಮೂಲಕ ನನ್ನೆಲ್ಲ ಪತ್ರಕರ್ತ ಮಿತ್ರರಿಗೆ ಅದನ್ನು ಹೇಳಬೇಕು ಸೊ ಶಿಡ್ಲ್ ಘಟ ಇಸ್ ವೆರಿ ಫೇಮಸ್ ಫಾರ್ ಸಿಲ್ಕ್ ಅಂಡ್ ಮಿಲ್ಕ್ ಸೊ ಈ ಶಿಡ್ಲಘಟ್ಟದಲ್ಲಿ ಏನು ಸಿಲ್ಕ್ ಅಂದರೆ ಒಂದು ಚಾಕಿ ತಂದು ಮೊಟ್ಟೆಯಿಂದ ಹುಳು ಮಾಡೋದರಿಂದ ಹಿಡಿದು ಅದು ಚಂದ್ರಿಕೆಗಾಕಿ ಗೂಡು ಮಾಡೋದ್ರಿಂದ ಹಿಡಿದು ಆ ಗೂಡಿನಿಂದ ನೂಲು ಎಳೆಯೋದ್ರಿಂದ ಹಿಡಿದು ಆ ನೂಲಿನಿಂದ ರೇಷ್ಮೆ ಮಾಡುವವರೆಗೂ ಒಂದು ಕಂಪ್ಲೀಟ್ ಸೈಕಲ್ ನಡೆಯುವಂಥದ್ದು ಅತಿ ದೊಡ್ಡ ಜಾಗ ಅಂದರೆ ಶಿಡ್ಲಘಟ್ಟ ಪ್ರಪಂಚದಲ್ಲೇ ಪ್ರಪಂಚದಲ್ಲಿ ವೆರಿ ಫೇಮಸ್ ಸೊ ಈ ಥರದ್ದು ಒಬ್ಬ ಜಾಗದಲ್ಲಿ ಒಬ್ಬ ಹುಡುಗ ಹುಡುಕ ಅಲ್ಲೇನಾಗಿದೆ ಶಿಡ್ಲಘಟ್ಟದಲ್ಲಿ ಆ ರೇಷ್ಮೆಗೆ ಬೆಲೆನೇ ಇಲ್ಲ ಶಿಡ್ಲಘಟ್ಟದ ರೇಷ್ಮೆ ಏನಿದೆ ಅದು ಧರ್ಮಾವರಂಗೋ ಕಾಂಜೀಪುರಮೋ ಬನಾರಸ್ಗೋ ಹೋಗುತ್ತೆ ನಮ್ಮ ಸೀರೆಗಳಿಗೆ ಅವ್ರು ಸೀಲ್ ಹಾಕ್ತಾರೆ ಇದು ಗಾಂಜೀಪುರಂ ಸ್ಯಾರಿ ಇದು ಧರ್ಮಾವರಂ ಸ್ಯಾರಿ ಇದು ಬನಾರಸ್ ಸ್ಯಾರಿ ಅಂತ ಸೊ ಅವ್ರ ಹೆಸರು ಅದು ಮಾರ್ಕೆಟ್ ಆಗ್ತದೆ ಸೊ ನಮ್ಮ ನೂಲು ಎಳೆಯೋ ಜನ ಸಾವಿರಾರು ಜನ ರೆಸ್ಪಿರೇಟ್ರಿ ಪ್ರಾಬ್ಲಮ್ಸಿಂದ ಆಸ್ತಮೆಯಿಂದ ಸಾಯ್ತಾ ಇದ್ದಾರೆ ಸೊ ಅದಕ್ಕೆ ಒಂದು ಪ್ರಾಪರ್ ಮೆಡಿಕೇಶನ್ ಆಗಲಿ ಪಾಲಿಸೀಸ್ ಆಗಲಿ ಹಾಸ್ಪಿಟಲ್ಸ್ ಆಗಲಿ ಸಪೋರ್ಟ್ ಆಗಲಿ ಗೌರ್ಮೆಂಟ್ ಕಡೆಯಿಂದಲೂ ಇಲ್ಲ ಆ ಜನ ತುಂಬ ಒದ್ದಾಡ್ತಾ ಇದ್ದಾರೆ ನೀವು ಒಂದ್ಸರಿ ಸಿಟಿಗಟ್ಟದ ಗೂಡ್ ಮಾರ್ಕೆಟ್ ವಿಸಿಟ್ ಮಾಡಿದ್ರೆ ಡೆಫಿನೆಟ್ಲಿ ಇಲ್ಲಿ ಕಮ್ ಟು ನೋದು ವ್ಯಾಲಿ ಆಫ್ ದಟ್ ಸೆಲ್ಫ್ ಸೊ ಅದರ ವಿರುದ್ಧ ನಮಗೆ ನ್ಯಾಯ ಬೇಕು ನಮ್ಮ ಜನ ಸಾಯಿಬಾರ್ದು ನಮ್ಮ ನೂಲಿಗೆ ಬೆಲೆ ಬೇಕು ನಮ್ಮ ನೂಲನ್ನು ಎಳೆಯೋ ಕಾರ್ಮಿಕರಿಗೆ ಬೆಲೆ ಬೇಕು ಅಂತ ಹೋರಾಟ ಮಾಡೋ ಇಬ್ಬರು ಲವರ್ಗಳ ಕತೆ ಒಂದು ಹುಡುಗ ಒಂದು ಹುಡುಗಿ ಪ್ರೇಮಿಗಳ ಕತೆ ಸಂಜು ವರ್ಷಗೀತ ಭಾಗ ಎರಡು ಅದು ಒಂದಕ್ಕೆ ಹೇಗೆ ಕನೆಕ್ಟ್ ಆಗಿರುತ್ತೆ ಅಂತ ಯು ಕ್ಯಾನ್ ಸಿ ಆನ್ ದ ಸ್ಕ್ರೀನ್ ಸೊ ದಿಸ್ ಇಸ್ ದ ಬೇಸಿಕ್ ಮ್ಯಾಟ್ರ್ ಆಫ್ ಸಿಟಿ ಶಿಡ್ಲಘಟ್ಟ ಕೇಂದ್ರೀಕೃತ ಅಂತಲ್ಲ ನಮ್ಮ ಮಣ್ಣಿನ ಕತೆ ಅಲ್ಲ ಶಿಡ್ಲಘಟ್ಟ ನನಗೆ ಬಹಳ ಪರಿಚಿತವಾದ ಊರು ಯಾಕೆಂತಂದರೆ ನನ್ನ ಸ್ನೇಹಿತರು ಸುಮಾರು ಜನ ಇದ್ದಾರೆ ಸೊ ನಾನು ಆರ್ಚಂದ್ರು ಇಸ್ ಮೈ ವೆರಿ ಗುಡ್ ಫ್ರೆಂಡ್ ಡೈರೆಕ್ಟರ್ ಜೊತೆಗೆ ಚಿದಾನಂದ ತುಂಬ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಸೊ ಅಲ್ಲಿ ಹೋದಾಗ ಅವರು ಹೇಳೋ ಕತೆಗಳನ್ನ ಕೇಳಿ ನನಗೆ ಯಾವಾಗವಾಗ ಹಾಂಟ್ ಮಾಡೋದು ಸೊ ನಾವು ಒಂದು ಆರ್ಟಿಫಿಷಿಯಲ್ ಲವ್ ಸ್ಟೋರಿ ಮಾಡೋದಕ್ಕಿಂತ ಒಂದು ಇಮ್ಯಾಜಿನರಿ ಲವ್ ಸ್ಟೋರಿ ಮಾಡೋದಕ್ಕಿಂತ ನಮ್ಮ ಮಣ್ಣಿನ ಕತೆ ಮಾಡಬೇಕು ಅನ್ನೋದು ಈ ಸಾರಿ ಹೋರಾಟ ಆಗಿತ್ತು ಇದನ್ನು ಸಂಜುವಟಚ್ಕಿದ ಭಾಗ ಟೂಲಿ ಅಳವಡಿಸಬೇಕು ಈ ಥರದ ಕತೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ಸೊ ಆ ಕಥೆಯನ್ನು ಆಯ್ಕೆ ಮಾಡಿದೆ ಆ್ಯಂಡ್ ಡೆಫಿನೆಟ್ಲಿ ಇಟ್ಸ್ ಗೋಯಿಂಗ್ ಟು ಬ ವೆರಿ ಬಿಗ್ ರೆವಲ್ಯೂಷನರಿ ಲವ್ ಸ್ಟೋರಿ ಇದು ಕಮರ್ಷಿಯಲ್ ಸಿನಿಮಾದ ಜೊತೆಗೆ ನೀವು ಹೇಳಿದಂಗೆ ಒಂದಷ್ಟು ಅಂಶಗಳಿರೋದ್ರಿಂದ